ನಮಸ್ಕಾರ, ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವಿವತ್ತು ಮಾತಾಡ್ತಿರೋದು ಭಾರತ ವರ್ಸೆಸ್ ಇಂಗ್ಲೆಂಡ್ ಮೊದಲ ಟೆಸ್ಟ್ ಪಂದ್ಯದ ವಿಮರ್ಶೆ ಬಗ್ಗೆ. ನಮ್ಮತ್ರ ಒಂದು ಲೇಖನ ಇದೆ. ಅದರ ಆಧಾರದ ಮೇಲೆ ಈ ರೋಚಕ ಪಂದ್ಯದ ಆಳಕ್ಕೆ ಇಳಿಯೋಣ. ಕೇವಲ ಸ್ಕೋರ್ಬೋರ್ಡ್ ನೋಡೋದಲ್ಲ, ಪಂದ್ಯದ ಗತಿಯನ್ನೇ ಬದಲಿಸಿದ ಕ್ಷಣಗಳನ್ನ ಅರ್ಥ ಮಾಡ್ಕೊಳ್ಳೋಣ. ಸರಿ ತಾನೆ?
ಖಂಡಿತ, ತುಂಬಾ ಇಂಟ್ರೆಸ್ಟಿಂಗ್ ಮ್ಯಾಚ್ ಆಗಿತ್ತದು.
ಸರಿ, ಹಾಗಾದ್ರೆ ಶುರು ಮಾಡೋಣ. ಆಕ್ಚುಲಿ ಇಂಗ್ಲೆಂಡ್ ಟಾಸ್ ಗೆದ್ದು ಬೌಲಿಂಗ್ ತಗೊಂಡ್ರು.
ಹೌದು.
ಭಾರತದ ಆರಂಭ ಚೆನ್ನಾಗಿತ್ತು ಅಂತ ಅನ್ಸ್ತು. ರೋಹಿತ್ ಮತ್ತೆ ಜೈಸ್ವಾಲ್ ಒಳ್ಳೆ ಸ್ಟಾರ್ಟ್ ಕೊಟ್ರು.
ಹೌದು ಹೌದು ಒಂದು ಒಳ್ಳೆ ಅಡಿಪಾಯ ಹಾಕಿದ್ರು ಅವರಿಬ್ರು.
ಆದ್ರೆ ಆಮೇಲೇನಾಯ್ತು? ಆ ಆರಂಭದ ಲಾಭವನ್ನ ಪೂರ್ತಿಯಾಗಿ ಯಾಕೆ ತಗೊಳಕಾಗ್ಲಿಲ್ಲ?
ಅದೇ, ಒಳ್ಳೆ ಸ್ಟಾರ್ಟ್ ಸಿಕ್ಮೇಲೆ ಮಿಡಲ್ ಆರ್ಡರ್ ಅಲ್ಲಿ ವಿಕೆಟ್ಸ್ ಬೇಗ ಬೇಗ ಹೋಯ್ತು. ಅದು ಇಂಗ್ಲೆಂಡ್ ಬೌಲರ್ಗಳ ಶಿಸ್ತಿನ ದಾಳಿನೋ ಅಥವಾ ನಮ್ಮ ಬ್ಯಾಟ್ಸ್ಮನ್ಗಳ ಒತ್ತಡ ನಿಭಾಯಿಸೋ ವೈಫಲ್ಯವೋ ಹೇಳೋದ್ ಕಷ್ಟ.
ಹ್ಮ್
ಹಾಗಾಗಿ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಒಂದು ಟೂ ಫಿಫ್ಟಿ ರನ್ ಹತ್ರ ಹತ್ರ ಅಷ್ಟೇ ಬಂತು. ಇದು ನಿಜವಾಗ್ಲೂ ನಿರೀಕ್ಷೆಗಿಂತ ಏನೋ ಕಮ್ಮಿನೇ.
ಹೌದು, ಸ್ವಲ್ಪ ನಿರಾಸೆ ಆಯ್ತು ಆ ಸ್ಕೋರ್ ನೋಡಿ. ಸರಿ, ಇದಕ್ಕೆ ಇಂಗ್ಲೆಂಡ್ ಉತ್ತರ ಹೇಗಿತ್ತು? ಅವರು ಮುನ್ನೂರು ಪ್ಲಸ್ ಮಾಡಿದ್ರು ಅಲ್ವಾ?
ಹೌದು, ಮಾಡಿದ್ರು. ಆದ್ರೆ ಒಂದು ಹಂತದಲ್ಲಿ ಇನ್ನೂ ಜಾಸ್ತಿ ಮಾಡ್ತಾರೆ ಅನ್ನೋ ತರ ಕಾಣ್ತಿತ್ತು. ಆದ್ರೆ ನಮ್ಮ ಬೌಲರ್ಗಳು, ವಿಶೇಷವಾಗಿ ಅಶ್ವಿನ್ ಮತ್ತೆ ಬುಮ್ರಾ, ಚೆನ್ನಾಗಿ ಕಮ್ಬ್ಯಾಕ್ ಮಾಡಿದ್ರು.
ಹ್ಮ್
ಜೋ ರೂಟ್ ಮತ್ತೆ ಒಲಿ ಪೋಪ್ ಚೆನ್ನಾಗಿ ಆಡಿದ್ರು ಇಂಗ್ಲೆಂಡ್ ಪರವಾಗಿ. ಆದ್ರೆ ಭಾರತೀಯ ಬೌಲರ್ಗಳು ರೆಗ್ಯುಲರ್ ಆಗಿ ವಿಕೆಟ್ಸ್ ತೆಗಿತಾ ಇದ್ರು.
ಆದ್ರೂ ಆ ಲೀಡ್ ಇದೆಯಲ್ಲ, ಅದು ಕೊನೆಗೆ ಮುಖ್ಯ ಆಯ್ತು ಅನ್ಸುತ್ತೆ.
ಖಂಡಿತವಾಗಿಯೂ, ಆ ಮುನ್ನಡೆ ಪಂದ್ಯದ ಮೇಲೆ ದೊಡ್ಡ ಪರಿಣಾಮ ಬೀರಿತು.
ಇಲ್ಲಿಂದ ಮ್ಯಾಚ್ ಇನ್ನೂ ರೋಚಕ ಆಯ್ತು. ಭಾರತದ ಸೆಕೆಂಡ್ ಇನ್ನಿಂಗ್ಸ್, ಶ್ರೇಯಸ್ ಅಯ್ಯರ್ ಮತ್ತೆ ಕೆಎಸ್ ಭರತ್ ಸ್ವಲ್ಪ ಹೋರಾಟ ತೋರಿಸಿದ್ರು.
ಹೌದು, ಅವರಿಬ್ರು ಸ್ವಲ್ಪ ಹೊತ್ತು ನಿಂತ್ರು.
ಆದ್ರೆ ಇಂಗ್ಲೆಂಡ್ ಸ್ಪಿನ್ನರ್ಗಳು ಜಾಕ್ ಲೀಚ್, ಮೋಯಿನ್ ಅಲಿ ಅವರು ಡಾಮಿನೇಟ್ ಮಾಡಿದ್ರು ಅಂತ ಅನ್ಸ್ತು. ಹೇಗೆ? ಪಿಚ್ ಕಾರಣನಾ ಅಥವಾ ಬೌಲಿಂಗ್ ತಂತ್ರನಾ?
ಎರಡೂ ಇತ್ತು ಅಂತ ಹೇಳ್ಬೋದು. ನಾಲ್ಕನೇ ದಿನ ಅಂದ್ಮೇಲೆ ಪಿಚ್ ಸ್ಪಿನ್ನರ್ಗಳಿಗೆ ಸ್ವಲ್ಪ ಹೆಲ್ಪ್ ಮಾಡೇ ಮಾಡುತ್ತೆ.
ಸರಿ.
ಲೀಚ್ ಮತ್ತೆ ಅಲಿ ಆ ಕಂಡೀಷನ್ಸ್ನ ಪೂರ್ತಿ ಲಾಭ ತಗೊಂಡ್ರು. ಕರೆಕ್ಟ್ ಜಾಗದಲ್ಲಿ ಬೋಲ್ ಮಾಡಿ ಪ್ರೆಷರ್ ಬಿಲ್ಡ್ ಮಾಡಿದ್ರು. ಅಯ್ಯರ್ ಭರತ್ ಹೋರಾಡಿದ್ರು. ಆದ್ರೆ ದೊಡ್ಡ ಪಾರ್ಟ್ನರ್ಶಿಪ್ ಬರಲಿಲ್ಲ.
ಹ್ಮ್ ಹಾಗಾಗಿ ಕೊನೆಗೆ ಇಂಗ್ಲೆಂಡ್ಗೊಂದು ಟಾರ್ಗೆಟ್ ಸಿಕ್ತು. ಸುಮಾರು ಇನ್ನೂರ ಮೂವತ್ತು ರನ್ಗಳ ಟಾರ್ಗೆಟ್ ಅಲ್ವಾ?
ಹೌದು, ಇನ್ನೂರ ಮೂವತ್ತು ರನ್ ಸ್ಪರ್ಧಾತ್ಮಕ ಮೊತ್ತ ಅಂತಾನೆ ಹೇಳ್ಬೇಕು.
ಇನ್ನೂರ ಮೂವತ್ತು ರನ್ಗಳು ನಾಲ್ಕನೇ ಇನ್ನಿಂಗ್ಸ್ನಲ್ಲಿ. ಖಂಡಿತವಾಗಿಯೂ ಇದು ಈಸಿ ಚೇಸ್ ಆಗಿರ್ಲಿಲ್ಲ. ಇಂಗ್ಲೆಂಡ್ ಚೇಸ್ ಶುರು ಮಾಡಿದಾಗ ಸ್ವಲ್ಪ ತಡುಮಾರಿ ಅಂತ ಇತ್ತಲ್ವಾ?
ಹೌದು, ಶುರುನಲ್ಲಿ ಸ್ವಲ್ಪ ವಿಕೆಟ್ಸ್ ಬೇಗ ಹೋಯಿತು. ಭಾರತಕ್ಕೊಂದು ಅವಕಾಶ ಇತ್ತು ಅಲ್ಲಿ.
ಹ್ಮ್.
ಆಮೇಲೆ ಆ ಒತ್ತಡವನ್ನ ಹೇಗೆ ನಿಭಾಯಿಸಿದ್ರು?
ಇಲ್ಲಿ ಇಂಗ್ಲೆಂಡ್ನ ಅನುಭವ ಕಾಣಿಸ್ತು. ಬೆನ್ ಫೋಕ್ಸ್ ಮತ್ತೆ ಕ್ಯಾಪ್ಟನ್ ಬೆನ್ ಸ್ಟೋಕ್ಸ್ ಇಬ್ರೂ ತುಂಬಾ ಜವಾಬ್ದಾರಿಯಿಂದ ಆಡಿದ್ರು.
ಅವರ ಪಾರ್ಟ್ನರ್ಶಿಪ್ ಬಹಳ ಮುಖ್ಯ ಆಯ್ತು ಅಲ್ವಾ?
ಖಂಡಿತ. ಅವರು ಬರೀ ವಿಕೆಟ್ ಕಾಯ್ಕೊಳ್ಳಿಲ್ಲ, ನಿಧಾನವಾಗಿ ರನ್ಸ್ ಕೂಡ ಸೇರಿಸ್ತಾ ಹೋದ್ರು. ಅದು ಭಾರತದ ಮೇಲೆ ಒತ್ತಡ ಜಾಸ್ತಿ ಮಾಡ್ತು. ಆ ಹಂತದಲ್ಲಿ ಮ್ಯಾಚ್ ಯಾರ್ ಕಡೆ ಬೇಕಾದ್ರೂ ಹೋಗ್ಬೋದಿತ್ತು.
ಪಂದ್ಯದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂದ್ರೆ ಯಾವ್ದನ್ನ ಹೇಳ್ತೀರಿ? ಬುಮ್ರಾ ಒಂದೇ ಓವರ್ನಲ್ಲಿ ಎರಡು ವಿಕೆಟ್ ತೆಗೆದಿದ್ದು, ಅದು ಮ್ಯಾಚ್ನ ತಿರುಗಿಸ್ತೆ ಅನ್ಸುತ್ತಾ?
ಖಂಡಿತ. ಆ ಓವರ್ ಮ್ಯಾಚ್ಗೆ ದೊಡ್ಡ ಟ್ವಿಸ್ಟ್ ಕೊಡ್ತು. ಭಾರತಕ್ಕೆ ಹೊಸ ಜೀವ ಬಂದಾಗಾಯಿತು.
ಹ್ಮ್
ಆದ್ರೆ ಫೈನಲಿ ಅದು ಗೆಲುವಿಗೆ ಸಾಕಾಗ್ಲಿಲ್ಲ. ಬಹುಶಃ ಅದಕ್ಕೂ ಮುಂಚೆ ಫೋಕ್ಸ್ ಮತ್ತೆ ಸ್ಟೋಕ್ಸ್ ಕಟ್ಟಿದ ಜೊತೆಯಾಟ ಇದೆಯಲ್ಲ, ಅದೇ ಇಂಗ್ಲೆಂಡ್ನ ಗೆಲುವಿಗೆ ಅಡಿಪಾಯ ಹಾಕಿತ್ತು ಅಂತ ಅನ್ನಿಸ್ತೆ ನನಗೆ.
ಹೌದು, ಆ ಪ್ರೆಷರ್ನ ಅವ್ರು ಹ್ಯಾಂಡಲ್ ಮಾಡಿದ ರೀತಿ ಇದೆಯಲ್ಲ, ಅದೇ ಮ್ಯಾಚ್ ವಿನ್ನಿಂಗ್ ಮೂಮೆಂಟ್.
ಸರಿ, ಇನ್ನು ಈ ಪಂದ್ಯದ ಪ್ರಮುಖ ಆಟಗಾರರು ಅಂದ್ರೆ?
ನಿಸ್ಸಂದೇಹವಾಗಿ Joe Root. Man of the match ಅವರಿಗೆ ಬಂತು. ಬ್ಯಾಟಿಂಗ್, ಫೀಲ್ಡಿಂಗ್, ಆಲ್ರೌಂಡ್ ಪರ್ಫಾರ್ಮೆನ್ಸ್.
ಹೌದು.
ಭಾರತದ ಪರವಾಗಿ ನೋಡಿದ್ರೆ ಅಶ್ವಿನ್ ಮತ್ತೆ ಬುಮ್ರಾ ಅವರ ಬೌಲಿಂಗ್ ತುಂಬಾ ಚೆನ್ನಾಗಿತ್ತು.
ಹಾ
ಅವರಿಬ್ರೂ ತಮ್ಮ ಬೆಸ್ಟ್ ಕೊಟ್ರು.
ಹಾಗಾದ್ರೆ ಈ ಮೊದಲ ಟೆಸ್ಟ್ನಿಂದ ನಾವು ಕಲಿಬಹುದಾದ ಮುಖ್ಯ ಪಾಠ ಏನು? ಇದು ತುಂಬಾ ಕ್ಲೋಸ್ ಮ್ಯಾಚ್ ಆಗಿತ್ತು. ಚಿಕ್ಕ ಚಿಕ್ಕ ವಿಷಯಗಳೇ ಫಲಿತಾಂಶ ನಿರ್ಧರಿಸೋದು ಅನ್ಸುತ್ತೆ. ಖಂಡಿತವಾಗಿ. ಇಂಗ್ಲೆಂಡ್ ಈಗ ಸೀರೀಸ್ನಲ್ಲಿ ಲೀಡ್ ತಗೊಂಡಿದ್ದಾರೆ. ಆದರೆ ಭಾರತ ತಂಡಕ್ಕೆ ಇದೊಂದು ಪಾಠ.
ಹ್ಮ್
ಈ ಸೋಲಿನಿಂದ ಕಲಿಯೋದು ಬಹಳ ಇದೆ. ಪುಟಿದೇಳುವ ಸಾಮರ್ಥ್ಯ ಖಂಡಿತವಾಗಿಯೂ ಇದೆ ನಮ್ಮ ತಂಡಕ್ಕೆ. ಸರಣಿ ಇನ್ನೂ ಮುಗಿದಿಲ್ಲ.
ಖಂಡಿತ. ಈ ವಿಶ್ಲೇಷಣೆಯನ್ನ ಇಲ್ಲಿಗೆ ನಿಲ್ಸೋಣ.
ಒಂದು ಕೊನೆ ಯೋಚನೆ. ಈಗ ನೋಡಿ, ಈ ಮ್ಯಾಚ್ ರಿಸಲ್ಟ್ ಮತ್ತೆ ಆಟದ ರೀತಿ ಎಲ್ಲ ನೋಡಿದ್ರೆ ಮುಂದಿನ ಮ್ಯಾಚ್ಗೆ ಎರಡೂ ಟೀಮ್ಗಳು ತಮ್ಮ ಸ್ಟ್ರಾಟಜಿಲಿ ಏನಾದ್ರೂ ಬದಲಾವಣೆ ಮಾಡ್ಕೊಳ್ತಾರ?
ಹ್ಮ್ ಒಳ್ಳೆ ಪ್ರಶ್ನೆ.
ಅಂದ್ರೆ ಪ್ಲೇಯಿಂಗ್ ಇಲೆವೆನ್ ಇರ್ಬೋದು ಅಥವಾ ಗೇಮ್ ಪ್ಲಾನ್ ಇರ್ಬೋದು, ಯಾವ ರೀತಿ ಚೇಂಜಸ್ ಮಾಡ್ಬೋದು, ಇದು ಯೋಚನೆ ಮಾಡಬೇಕಾದ ವಿಷಯ. ಮುಂದಿನ ಪಂದ್ಯದ ಕುತೂಹಲವನ್ನ ಇದು ಜಾಸ್ತಿ ಮಾಡುತ್ತೆ.